ಈ ವಿಡಿಯೋ ವೀರ ಪರಂಪರೆ ಚಾನಲ್ ಇವರ ಕೊಡುಗೆ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಬೇಗನೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಣ್ಣುಗಳು ದೇವತೆಗಳು ಸೇವಿಸುವ ಅಮೃತಕ್ಕೆ ಸಮಾನ. ರಾತ್ರಿ ವೇಳೆ ತಿನ್ನಬಾರದ ಈ ಆರು ಹಣ್ಣುಗಳು. ರಾತ್ರಿ ವೇಳೆ ತಿನ್ನಬಾರದ ಹಣ್ಣುಗಳ ಬಗ್ಗೆ ಚರ್ಚೆ ಮಾಡೋಣ. ಯಾಕೆಂದರೆ ಇವು ದೇಹಕ್ಕೆ ಹಾನಿಯನ್ನು ಮಾಡುವಂಥವು. ಕಿತ್ತಳೆ, ದ್ರಾಕ್ಷಿ ಹಣ್ಣು ಹಾಗೂ ನಿಂಬೆ ಹಣ್ಣಿನಂಥ ಸಿಟ್ರಸ್ಗಳು ಬಹಳ ಆಮ್ಲೀಯವಾಗಿರುತ್ತವೆ. ಹಾಗಾಗಿ ಇವುಗಳು ಎದೆ ಉರಿಗೆ ಕಾರಣ ಆಗಬಹುದು. ananas ಬ್ರೋಮಲೈನ್ ಅನ್ನು ಹೊಂದಿರುತ್ತದೆ. ಇದು ಹೊಟ್ಟೆಯ ಆಮ್ಲದ ಉತ್ಪಾದನೆಯನ್ನು ಉತ್ತೇಜಿಸುವ ಕಿಣ್ವ ಆಗಿದೆ. ಕಲ್ಲಂಗಡಿ ಹೆಚ್ಚಿನ ನೀರಿನ ಅಂಶ ಹೊಂದಿದೆ. ಇದು ಹೆಚ್ಚಿನ ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ರಾತ್ರಿ ಸಮಯದಲ್ಲಿ ಸ್ನಾನಗೃಹಗಳಿಗೆ ಅಲೆದಾಡಿಸುವ ಕೆಲಸಕ್ಕೆ ಕಾರಣ ಆಗುತ್ತದೆ. ಬಾಳೆಹಣ್ಣು ಆರೋಗ್ಯಕರ ತಿಂಡಿ ಅಂತ ಹೇಳ್ತಾರೆ. ಅದೇ ಥರ ನೈಸರ್ಗಿಕ ಸಕ್ಕರೆ ಅಂಶ ಹೇರಳವಾಗಿ ಹೊಂದಿದೆ. ಮಲಗುವ ಮುನ್ನ ಹೆಚ್ಚು ಸೇವಿಸಿದರೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚುತ್ತದೆ, ಹಾನಿಯಾಗುತ್ತದೆ. ದ್ರಾಕ್ಷಿ ಹಣ್ಣುಗಳಲ್ಲಿ ನೈಸರ್ಗಿಕ ಸಕ್ಕರೆ ಪ್ರಮಾಣ ಅಂಶ ಸಾಕಷ್ಟಿರುತ್ತದೆ, ಬಹಳಷ್ಟಿರುತ್ತದೆ. ಮಾವಿನ ಹಣ್ಣು ಸಿಹಿಯಾಗಿ ಹಾಗೂ ರುಚಿಯಾಗಿರುತ್ತೆ, ಆದರೆ ಸಕ್ಕರೆ ಅಂಶ ಸಾಕಷ್ಟಿರುತ್ತೆ. ಇದನ್ನು ಮಲಗೋ ಮುಂಚೆ ಸೇವನೆ ಮಾಡಿದರೆ ನಿದ್ರೆಗೆ ಅಡಚಣೆ ಆಗಬಹುದು, ನಿದ್ದೆಗೆ ಭಂಗ ತರಲೂಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇ ಮತ್ತೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.